ಹ್ಯಾಪಿ ಬರ್ತ್ಡೇ ಎವರಿಬಡಿ ಅಲ್ವಾ? ಇದೇ ಜಾಗದಲ್ಲಿ ಎಷ್ಟು ದಿವಸ ಆಯ್ತಪ್ಪ ಮುಹೂರ್ತ ಮಾಡಿ? ಇಲ್ಲ ಇಲ್ಲ ಅಲ್ವಾ?
Sheraton Hotel.
ಹೌ ಹೌದಾ ಹೌದು. ನಿಜವಾಗ್ಲೂ ನನಗನ್ಸುತ್ತೆ ಆ ಮುಹೂರ್ತ ದಿವಸ ನಾವು ನೀವೆಲ್ಲ ಭಾಗವಹಿಸಿದ್ವಿ. ಆ, ನಮ್ಮ ಹುಡುಗ ಬರೇ ನೀನು ಬರೇ ಅಲ್ಲಿ, ನಮ್ಮ ಹುಡುಗ ನಾವು ಅಂತ ಇದ್ವಿ, ಇವನು ಏನು ಮಾಡ್ತಾನೆ ಇವನು ಏನು ಮಾಡ್ತಾನೆ ಅಂತ. ಆ, ನನಗೆ ಚಿಕ್ಕದಿಂದ ನೋಡ್ಕೊಂಡು ಬಂದಿದ್ದೆ, ಇವು ಇಷ್ಟು ಮಟ್ಟಿಗೆ ಈ ಸಿನಿಮಾ ರಂಗದಲ್ಲಿ ಈ ಕಲೆ ಒಳಗೆ ಬೆಳಿತೀನಿ ಅಂತ ನನಗೆ ಗೊತ್ತಿರಲಿಲ್ಲ. ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ, ನನಗೆ ಯಾಕೆ ಹೆಮ್ಮೆ ಅನಿಸುತ್ತೆ ಅಂದರೆ, ನಮ್ಮದೊಂಥರ ಕಲಾಕಾರ ವಂಶ ರೀ, ಏನು ಅಂತ ಇಂಥ ವಂಶ ಅಲ್ಲ ನಮ್ಮದು. ಇವರು ತಾತ ತಿಪ್ಪ ಚಿಕ್ಕಪ್ಪ ಅಂತ ನಾವು ಕರಿತಿದ್ವಿ. ಅವರು ಅವರು ಒಳ್ಳೆ ಕಲಾವಿದರು, ಸಂಗೀತಗಾರರು, ನಾಟಕಕಾರರು. ಅಲ್ಲಿ ಬಂದ ಇದೊಂದು ಕುಡಿ ಇದು. ಇವನು ಇಷ್ಟು ಮಟ್ಟಿಗೆ ನಮ್ಮಲ್ಲಿ ಯಾರಿಗೂ ಇಲ್ಲದಿರ್ತಕ್ಕಂಥ ಒಂದು ಪ್ರತಿಭೆ ಇವನಲ್ಲಿ ಹೋಗ್ತಾ ಇದ್ದಾನೆ. ಆ ಪ್ರತಿಭೆನ ಇವನೇನು ಮಾಡ್ದ, ಸಾಧನೆ ಮಾಡ್ದ. ಸುಮ್ಮನೆ ಸುಮ್ಮನೆ ಅವನು ಆರ್ಟಿಸ್ಟ್ ಆಗಕ್ಕೆ ಬರಲಿಲ್ಲ. ಅವನು ಮನೇಲಿ ಒಳ್ಳೆ ವ್ಯವಸಾಯ ಮಾಡ್ತಾನೆ. ಮಗ ಕಂಪ್ಲೀಟ್ ವ್ಯವಸಾಯ ಮಾಡಿ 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 ಒಂದು ದಿವಸ ಪಿಕ್ಚರ್ ಮಾಡಬೇಕು ಅಂತ ಹೇಳಿ ಮನಸ್ಸು ಮಾಡಿದ್ರು. ಅದಕ್ಕೆ ತಕ್ಕನಾಗಿ ಅವ್ರ ತಂದೆ ತಾಯಿ, ಓ ಸಾರಿ ಸಾರಿ ಅವ್ರ ತಂದೆ ತಾಯಿಗಳು ತುಂಬ ಸಪೋರ್ಟ್ ಮಾಡಿದ್ರು ಅವನಿಗೆ. ಜೊತೆಗೆ ಆ ದೊಡ್ಡ ಪಿಲ್ಲ ಕೂತಿರೋ ವಾಸು, ಆ ವಾಸು ಅವ್ರಿಗೆ ಮೊದಲಿಂದ ಕೂಡ ಸಿನಿಮಾದಲ್ಲಿ ಸಿನಿಮಾದ ಜೊತೆ ಸಂಪರ್ಕ ಜಾಸ್ತಿ. ಅದನ್ನು ನಮ್ಮ ಹುಡುಗ ಉಳಿಸ್ಕೊಂಡು ಬೆಳೆಸ್ಕೊಂಡ. ಒಂದು ಪಿಕ್ಚರ್ ಶೂಟಿಂಗ್ ಮಾಡುವ ಒಂದು ಹೋಗಿದ್ದೆ ನಾನು, ಯಾವುದೋ ಒಂದು ಮನೇಲಿ ಶೂಟಿಂಗ್ ಮಾಡ್ತಾ ಇದ್ದಾರೆ ಬಂದಿದ್ದ. ಅವಾಗ ನೋಡಿದಾಗ ಅವನ ಶ್ರದ್ಧೆ, ಅವನ ಶ್ರಮ ನಿಜವಾಗ್ಲೂ ಕೂಡ ನನಗೆ ಖುಷಿ ಕೊಡ್ತಾಯಿತ್ತು. ಓ ಪರವಾಗಿಲ್ಲ ಕಣ, ಇಲ್ಲೂ ಕೂಡ ನಮ್ಮದೊಂದು ಕುಡಿ ಸಿನಿಮಾ ರಂಗದಲ್ಲಿ ಬರ್ತಾ ಇದೆ, ಅವನು ಒಳ್ಳೇದಾಗಬೇಕು ಅಂತ ಹೇಳಿ ಹೋದ ಹಾರೈಸ್ಕೊಂಡು ಬಂದಿದ್ದೆ. ಇವತ್ತು ಆ? ಹೌದಾ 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 ಏನಮ್ಮ ಬಾಮ್ಮ ನೀನು ಯಾಕಮ್ಮ?
Keerthi Krishna.
ಹಾಂ ಬಾ ಬಾ ಬಾ. ನೋಡಿ ನಮ್ಮ ಶ್ರುತಿಯವ್ರ ತಂಗಿ ಮಗಳಂತೆ. ನೋಡಿ ಎಲ್ಲ ಎಲ್ಲ ಅಲ್ಲೆಲ್ಲ ಸೇರ್ಕೊಂಡಿದೆ ಕಲಾವಿದ ವಂಶ, ಅಲ್ಲೆಲ್ಲ ಸೇರ್ಕೊಂಡಿದೆ ಒಂದಕ್ಕೊಂದಕ್ಕೊಂದು. ಇಲ್ಲಿ ಕೂಡಿ ಬಾಳಿದ್ರೆ ಸ್ವರ್ಗ ಸುಖ ಅಂತ ಹೇಳ್ತಾರಲ್ಲ, ಹಾಗೆ ಈ ಕಲಾವಿದರೆಲ್ಲ ಸೇರಿಕೊಂಡ್ರೆ ಏನೋ ಒಂದು ಲೈಟಿಂಗ್ ಬ್ರೈಟ್ನೆಸ್ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಆ ಬ್ರೈಟ್ನೆಸ್ ನಮ್ಮ ಹುಡುಗ, ನಮ್ಮ ಮೇಡಮ್ ಅವರು ಬಂದಿದ್ದಾರೆ, ನಮ್ಮ ಶ್ರುತಿ ತಂಗಿಯವ್ರ ಮಗಳ, ವೆರಿ ಗುಡ್. ನಿಜವಾಗ್ಲೂ ಕೂಡ ನಾ ಇನ್ನೂ ಸಾಂಗ್ ನೋಡಿಲ್ಲ, ನೀವೆಲ್ಲ ನೋಡ್ಬಿಟ್ಟಿದ್ದೀರಿ. ನೋಡಿದ್ರೆ ಆ ಪುನಃ ಹಾಕ್ತಾರಾ?
ಓ, ವೆರಿ ಗುಡ್. ನೋಡಿ, ನಮ್ಮ ವಾಣಿಜ್ಯ ಮಂಡಳಿ ಮಾಜಿ ಅಧ್ಯಕ್ಷರು, ಈಗ ಮಲ್ಲೇಶ್ವರ ಕೋಪ್ ಸೊಸೈಟಿ ಅಧ್ಯಕ್ಷರು, ಮೇಲಾಗಿ ಮಾಜಿ ಅಧ್ಯಕ್ಷರು ಭಾಮರೀಶ್ ಕೂಡ ಬಂದಿದ್ದಾರೆ. ಇದೆಲ್ಲ ಎಲ್ಲ ಎಲ್ಲರೂ ಕೂಡ ನಾವೆಲ್ಲ ಸೇರ್ಕೊಂಡಿದ್ದೀವಿ. ಇದೆಲ್ಲ ಸೇರ್ಕೊಂಡ್ರೆ ಒಂದು ಚೆನ್ನಾಗಿ ಬರುತ್ತೆ. ಎಲ್ಲ ಪಲ್ಯಗಳಲ್ಲಿ ಒಂದೇ ಒಂದೇ ಅಕ್ಕರ ಆಗಲಿ, ಎಲ್ಲ ಮಿಕ್ಸ್ ಮಾಡಿದ್ರೇ ಆ ಪಲ್ಯ ಚೆನ್ನಾಗಿ ಬರುತ್ತೆ. ಹಾಗೆ ನಮ್ಮದು ನಮ್ಮ ಹುಡುಗ, ನಮ್ಮ ಹೀರೋ ನಮ್ಮ ಹೀರೋ ಮಿಂಚಬೇಕು ಅಂತ ನಮ್ಗೆ ಆಸೆ, ಒಳ್ಳೇದಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಅವನು ಸುಮ್ಮ ಸುಮ್ಮನೆ ಬಂದಿಲ್ಲ ರೀ, ಭಾಳ ಕಷ್ಟಪಟ್ಟು ಬಂದಿದ್ದಾನೆ, ಕಷ್ಟಪಟ್ಟು ಮಾಡಿದ್ದಾನೆ. ಪ್ರತಿಯೊಂದು ಸೀನಲ್ಲೂ ಕೂಡ, ಪ್ರತಿಯೊಂದು ಪಾತ್ರದಲ್ಲೂ ಆ ಅವನು ಮಾಡತಕ್ಕಂಥ ಪಾತ್ರ ಎಲ್ಲವೂ ಕೂಡ ಶ್ರಮವಹಿಸಿ ಮಾಡಿದ್ದಾನೆ. ಒಂದಲ್ಲ, ಎರಡಲ್ಲ, ಎರಡು ಟೇಕ್, ಮೂರು ಟೇಕ್ ಆಗಲಿ ಬೇಜಾರು ಮಾಡ್ಕೊಳ್ಳೋ ಕೆಲಸ ಮಾಡಿದ್ದಾನೆ. ಸರ್, ನಾನು ಶೂಟಿಂಗ್ ಜಾಗಕ್ಕೆ ಹೋಗಿದ್ದೆ, ಈ ಜಾಗದಲ್ಲಿ ಅಲ್ಲಿ ನೋಡ್ತಾ ಇದ್ದೆ, ಅವನಾಯಿತು, ಒಂದು ಕೆಲಸ ಆಯಿತು. ಅದಿರ್ಬೇಕು ಕಲಾವಿದನಿಗೆ. ಎಲ್ಲ ಜನ ಸುಮ್ಮನೆ ಸೇರ್ಕೊಳ್ಳೋದು, ಮಾತಾಡೋದೆಲ್ಲ ಎಲ್ಲ ಮಾಡ್ತಿರ್ಲಿಲ್ಲ. ಅವನಾಯಿತು, ಅವನ ಪಾತ್ರ ಚಿಂತನೆ ಮಾಡ್ತಾ ಇದ್ದ. ನನಗೆ ಖುಷಿ ಆಯಿತು, ಪರವಾಗಿಲ್ಲ ಕಣೆ, ಎಲ್ಲೋ ಇಲ್ಲೊಂದು ಕುಡಿ ಬರ್ತಾ ಇದೆ ನಮಗೆ ಚಿತ್ರರಂಗಕ್ಕೆ. ಇದಕ್ಕೆಲ್ಲರೂ ಏನು ಎಲ್ಲರಿಗೂ ಕಾರಣ ಇದೆಲ್ಲ ದೇವರು. ನಮ್ಮ ದೇವರು ಯಾರು? ರಾಜ್ಕುಮಾರ್. ಆ ರಾಜ್ಕುಮಾರ್ ಅವರ ಒಂದು ಒಂದು ಆಶೀರ್ವಾದ ನಮ್ಮ ಕುಟುಂಬದ ಮೇಲೆ, ನಮ್ಮ ಮೇಲೆ, ಎಲ್ಲರೂ ಇರಲಿ ಅಂತ ಹೇಳ್ತಾ ಈ ದಿವಸ ನಮಗೆ ಈ ಹ್ಯಾಪಿ ಬರ್ತ್ಡೇ ಅದೇನಾ ಸಾಂಗು, ಅದನ್ನ ಇನ್ನೂ ನೋಡಿಲ್ಲ, ನೋಡ್ಬಿಟ್ಟು ಹೇಳ್ತೀನಿ. ಎಲ್ಲರೂ ಬಂದಿದ್ದೀರ, ಖುಷಿಯಾಗುತ್ತೆ. ಮೇಲಾಗಿ ನಮ್ಮ ಮಾಧ್ಯಮದ ಮಿತ್ರರು ಅವ್ರು ಯಾವಾಗಲೂ ಕೂಡ ನಮ್ಗೆ ಅವ್ರಿಗೊಂದು ಸ ಸಂಪರ್ಕ ಸಂಪರ್ಕ ಸೇತುವೆ ಇದ್ದಂಗೆ. ಏನಮ್ಮ ಮಾರಾಯ, ನಿಜ ತಾನೇ? ಹಾಂ, ನೀವು ಇದ್ದೀರಿ. ಈಗ ಒಂದು ಪಿಕ್ಚರು ಏಳೋದು ಬೀಳೋದು ಎಲ್ಲವೂ ಕೂಡ ನಿಮ್ಗಳ ಇದೆ. ದಯವಿಟ್ಟು ಹೇಗೆ ಪ್ರಮೋಟ್ ಮಾಡ್ತಿದ್ರು, ಏನು ಮಾಡಬೇಕು, ನಮ್ಮ ಹುಡುಗ ಏನಾದ್ರು ಎಡುತ್ತಾ ಇದ್ರೆ ಹೇಳಿ ತಿದ್ದಿ ಅವನಿಗೆ, ಏ ಈಗಪ್ಪ ಹಿಂಗೆ ಮಾಡಿ ಅಂತ ಹೇಳ್ಕೊಡೋದು ನಿಮ್ಮ ಕರ್ತವ್ಯ ಅಂತ ಹೇಳಿ ಭಾವಿಸಿ ನಿಜವಾಗ್ಲೂ ಕೂಡ ಈ ದಿವಸ ಇವತ್ತು ಲಾಂಚ್ ಮಾಡ್ತಾ ಇದ್ದೀವಿ ಸಾಂಗ್ ಬರ್ತ್ಡೇ ದಿವಸ. ನಿಮಗೆಲ್ರಿಗೂ ಒಳ್ಳೆಯದಾಗಲಿ, ಚಿತ್ರತಂಡದ ಎಲ್ಲರಿಗೂ, ಕಲಾವಿದರಿಗೆ, ನಿರ್ದೇಶಕರಿಗೆ, ಟೆಕ್ನಿಷಿಯನ್ಸ್ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.